Hi, hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಗೀತಾ ಪಿ ಕನ್ನಡ ವ್ಲಾಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಮತ್ತು ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ನನ್ನ ವೀಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ನಾನಿವತ್ತು ಸಿಂಪಲಾಗಿ ಯಾಕೆ ರೆಡಿಯಾಗಿದ್ದೀನಿ ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಇತ್ತು, ಹಾಗಾಗಿ ನಾನು ಈ ಥರ ರೆಡಿಯಾಗಿದ್ದೀನಿ. ನೋಡ್ತಾ ಇರ್ಬೋದು ನೀವು ನನ್ನ ಸ್ಯಾರಿ ಹೆಂಗಿದೆ ಅಂತ. ಸಿಂಪಲಾಗಿ ನಾನು ಒಂದು ಜ್ಯುವೆಲರಿ ಹಾಕ್ಕೊಂಡು, ಸಿಂಗಲ್ ಬಳೆ ಹಾಕ್ಕೊಂಡು, ಈ ಥರ ಇಯರಿಂಗ್ಸ್ ಹಾಕಿದ್ದೀನಿ. ನಾನು ರೆಡಿಯಾಗಿರೋದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಗೃಹ ಪ್ರವೇಶದ vlog ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ನಾವಿವಾಗ ನನ್ನ ಫ್ರೆಂಡ್ ಮನೆಗೆ ರೀಚ್ ಆದ್ವಿ. ನಾನು ಮತ್ತು ನಮ್ಮಮ್ಮ ನಮ್ಮ ಗಾಡೀಲೇ ಇಬ್ಬರು ಹೋಗಿದ್ವಿ. ನೋಡ್ತಾ ಇರ್ಬೋದು ನೀವು ಮನೆ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಫ್ರೆಂಡು ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ಲು. ಇವಾಗ ಫ್ರೀ ಕೂತಿದ್ಲು. ಅವಳನ್ನು ಮಾತಾಡಿಸಿ ಸ್ವಲ್ಪ ಮನೆಯೆಲ್ಲ ನೋಡಿಬಿಟ್ಟು ಊಟ ಮಾಡೋಣ ಅಂತ ಹೇಳಿ ಹೋದ್ವಿ. ಊಟದ್ದು ಹಾಲ್ ತುಂಬ ರಶ್ ಆಗಿತ್ತು, ಹಾಗಾಗಿ ಸ್ವಲ್ಪ ವ್ಲಾಗ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನನ್ನ ಫ್ರೆಂಡು ನಗಾಡ್ತಾಯಿದ್ಲು, ಬಂದ ತಕ್ಷಣವೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದಾಳೆ ಅಂತ ಅವ್ರ ಹಸ್ಬೆಂಡ್ಗೆ ಹೇಳ್ಕೊಂಡು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಮನೇನ ಅಂತ. ಸಿಂಪಲ್ಲಾಗಿದ್ದರೂ ತುಂಬ ಚೆನ್ನಾಗಿದೆ ಮನೆ. ಕಿಚನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ನಮ್ಮಮ್ಮನೂ ಖುಷಿ ಪಡ್ತಿದ್ರು, ತುಂಬ ಚೆನ್ನಾಗಿದೆ ಮನೆ ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ಶೀತ ಆಗಿ ಧ್ವನಿ ಚೇಂಜ್ ಆಗಿದೆ, ಹಾಗಾಗಿ ನನ್ನ ವಾಯ್ಸ್ ಈ ಥರ ಬರ್ತಿರೋದು. ಅವರು ಬೆಡ್ರೂಮ್ನ ಕೆಳಗಡೆ ಮಾಡಿಲ್ಲ, ಬೆಡ್ರೂಮ್ ಎಲ್ಲ ಮೇಲ್ಗಡೆ ಮಾಡಿದ್ದಾರೆ. ಸೈಟ್ ಸ್ವಲ್ಪ ಚಿಕ್ಕದಿರೋದ್ರಿಂದ ಅವರು ಬೆಡ್ರೂಮ್ ಫುಲ್ ಮೇಲೆ ಮಾಡಿದರು. ನೋಡ್ತಾ ಇರ್ಬೋದು, ಇದು ಫಸ್ಟು ಒಂದು ಹಾಲ್ ಥರ ಮಾಡಿದ್ದಾರೆ. ಆಪೋಸಿಟ್ ಆಪೋಸಿಟ್ ಬೆಡ್ರೂಮ್ ಮಾಡಿದ್ದಾರೆ. ಇದು ಅವ್ರದ್ದು ಮನೆದೇವರು ಅಂತ ಹೇಳಿದ್ರು, ಹಾಗಾಗಿ ಅವನ್ನ ಅಲ್ಲೇ ಕೂರಿಸಿದ್ರು. ಇದು ಬೆಡ್ರೂಮಿಂದ ಹೊರಗಡೆ ಬಂದರೆ ಈ ಥರ ಬಾಲ್ಕನಿ ಇದೆ. ಅವರು ಸೇಮ್ ಎರಡು ಬೆಡ್ರೂಮಿಗೂ ಒಂದೇ ಥರ ಬಾಲ್ಕನಿನ ಮಾಡಿದ್ದಾರೆ. ಇದು ನಮ್ಮ ಬೀರಲಿಂಗೇಶ್ವರ ಅಂತ ದೇವರು. ಅದನ್ನು ನಾವು ಗೃಹ ಪ್ರವೇಶ ಮಾಡಿದರೆ ಫಸ್ಟು ನಾವು ಬೀರಲಿಂಗೇಶ್ವರ ಸ್ವಾಮಿನೇ ಕರ್ಕೊಂಡು ಬರಬೇಕು ಮನೆ ಒಳಗಡೆ. ಆಮೇಲೆ ಹಸು ಕರುಗಳು ನುಗ್ಗಿಸಿ ಆಮೇಲೆ ಬೀರಲಿಂಗೇಶ್ವರ ಸ್ವಾಮಿನೇ ಒಳಗಡೆ ಕರ್ಕೊಂಡು ಹೋಗೋದು. ಅವ್ರ ಮನೆ ಪಕ್ಕದಲ್ಲಿ ಇದು ಮೋಸ್ಟ್ಲಿ ಯಲ್ಲಮ್ಮ ಟೆಂಪಲ್ ಅಂತ ಅನಿಸುತ್ತೆ. ನಾನು ಯಾವಾಗಲೂ ಹೋಗಿಲ್ಲ, ಚಿಕ್ಕ ಹುಡುಗಿಲಿ ಹೋಗಿದ್ದೆ. ಇಲ್ಲಿ ಮೇಲ್ಗಡೆ ಹೋದರೆ ಇನ್ನೊಂದು ಬೆಡ್ರೂಮ್ ಇದೆ ಫುಲ್ ಮೇಲೆ. ನಾನು ಅಲ್ಲಿ ಹತ್ತಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಸೀದಾ ವಾಪಸ್ ಬಂದೆ. ಸಿಂಪಲ್ಲಾಗಿ ಬೇಗ ವ್ಲಾಗ್ನ ಮುಗಿಸೋಣ ಅಂತ ಹೇಳಿ ಫುಲ್ ಮನೇನ ಕ್ಯಾಚ್ ಮಾಡಿಕೊಂಡೆ. ಈಗ ನನ್ನ ಫ್ರೆಂಡ್ ಬಂದು ನಗಾಡ್ತಾಯಿದ್ಲು. ನಾನು ಇವಳು ಚಿಕ್ಕ ವಯಸ್ಸಿಂದನೂ ಫ್ರೆಂಡು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.